ಬರೀ 7 ದಿನ ಹಚ್ಚಿ ನೋಡಿ, ಪಿಗ್ಮೆಂಟೇಷನ್ ಇರೋರಾಗ್ಬೋದು, ಇಲ್ಲದೆ ಇರೋರಾಗ್ಬೋದು, ಅದರಲ್ಲೂ ತುಂಬಾ ಹಳೇ ಪಿಗ್ಮೆಂಟೇಷನ್, ಬಹಳ ವರ್ಷಗಳಿಂದ ನಮ್ಗೆ ಪಿಗ್ಮೆಂಟೇಷನ್ ಇದೆ ಅನ್ನೋರು ಕೂಡ ಇದನ್ನ ಟ್ರೈ ಮಾಡಿ, ಖಂಡಿತ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಯಾವಾಗ ಹಚ್ಚೋದು, ಹೇಗೆ ಹಚ್ಚೋದು, ಎಷ್ಟು ದಿನ ಹಚ್ಬೇಕು, ಹೇಗೆ ಏನು ಅಂತ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋ ವಾಚ್ ಮಾಡಿ, ಆಗ ಮಾತ್ರ ಅರ್ಥ ಆಗುತ್ತೆ. ಮೊದಲಿಗೆ 1 ಟೇಬಲ್ ಸ್ಪೂನ್ ಅಷ್ಟು ಕಡಲೆ ಹಿಟ್ಟನ್ನ ತಗೊಂಡಿದ್ದೀನಿ. ಮತ್ತೆ ಇದಕ್ಕೆ ಒಂದು 2ರಿಂದ 3 ಚಿಟಿಕೆಯಷ್ಟು ಕಸ್ತೂರಿ ಅರಿಶಿನವನ್ನ ತಗೊಂಡಿದ್ದೀನಿ. ಇವೆರಡೂ ಸೇರಿದ್ರೆ ನಮ್ಗೆ ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ ಕಡಲೆ ಹಿಟ್ಟು ಮತ್ತೆ ಅರಿಶಿನದ ಕಾಂಬಿನೇಷನ್ ಅಂತೂ. ಏನಕ್ಕೆ ಅಂದ್ರೆ ಮದ್ವೆ ಆಗೋ ಹುಡುಗಿರಿಗೆ ಈಗ್ಲೂ ಕೂಡ ಮೊದ್ಲಿಂದನೂ, ಈಗಿಂದ ಅಂತಲ್ಲ, ಮೊದ್ಲಿಂದನೂ ಉಬ್ಟನನ್ನ ಹಾಕ್ತಾ ಇದ್ರು, ನೀವು ನೋಡ್ಬೋದು. ಸೊ ಒಂದು ಒಳ್ಳೆ ಕಾಂಬಿನೇಷನ್. ಇದಕ್ಕೆ ನೆಕ್ಸ್ಟ್ 1 ಟೇಬಲ್ ಸ್ಪೂನ್ ಅಷ್ಟು ಟೊಮೆಟೊ ರಸ ಹಾಕ್ಬೋದು. ನೀವು ಕಂಫರ್ಟೇಬಲ್ ಇದ್ದೀರಾ ಅನ್ನೋದಾದ್ರೆ, ನಿಂಬೆಹಣ್ಣು ಸೂಟ್ ಆಗುತ್ತೆ ಅನ್ನೋದಾದ್ರೆ ಒಂದು 1/4 ಸ್ಪೂನ್ ಅಷ್ಟು ನಿಂಬೆ ರಸವನ್ನ ಹಾಕೋಬೇಕು. ಸೊ ಟೊಮೆಟೊ ರಸ ಇಲ್ಲ ನಿಂಬೆ ರಸ. ಸೊ ನಾನಿಲ್ಲಿ ನಿಂಬೆ ರಸನ ಹಾಕೊಂಡಿದ್ದೀನಿ. ಇದಕ್ಕೆ ನೆಕ್ಸ್ಟ್ ಎಫೆಕ್ಟಿವ್ ಮಾಡ್ಲಿಕ್ಕೆ ನಾವಿಲ್ಲಿ ಜಾಯಿಕಾಯಿನ ಹಾಕ್ತಾ ಇದ್ದೀನಿ. ಜಾಯಿಕಾಯಿ ಅಷ್ಟೇ ತುಂಬಾ ಜಾಸ್ತಿ ಹಾಕ್ಬಾರ್ದು, ಯಾಕೆಂದ್ರೆ ಕೆಲವರಿಗೆ ಸೂಟ್ ಆಗುತ್ತೆ, ಕೆಲವರಿಗೆ ಸೂಟ್ ಆಗಲ್ಲ, ಅದಕ್ಕೋಸ್ಕರ. ಸೊ ಒಂದು 1/4 ಟೇಬಲ್ ಸ್ಪೂನ್ ಅಷ್ಟು ಆಗುವಷ್ಟು ಮಾತ್ರ ಇಲ್ಲಿ ನಾನು ಗ್ರೇಟ್ ಮಾಡ್ಕೊಂಡಿದ್ದೀನಿ. ಆದಷ್ಟು ಇದನ್ನೆಲ್ಲ ನಾವು ಮನೇಲೇ ಮಾಡ್ಕೊಳ್ಳೋದು ಬೆಟರು. ಈ ಜಾಯಿಕಾಯಿ ಪುಡಿ ಕೂಡ ನಮ್ಗೆ ರೆಡಿಮೇಡ್ ಸಿಗುತ್ತೆ. ಈಗ ಎಲ್ಲಾನು ಆಲ್ಮೋಸ್ಟ್ ಕಲಬೆರಕೆ ಬಂದ್ಬಿಟ್ಟಿದೆ. ಸೊ ಹಾಗಾಗಿ ಆದಷ್ಟು ಸಾಧ್ಯ ಆದಷ್ಟು ನಾವು ಮನೇಲೇ ಮಾಡ್ಕೊಳ್ಳೋ ಅಂಥದನ್ನ ನಾನು ಪ್ರಿಫರ್ ಮಾಡ್ತೀನಿ. ಮತ್ತೆ ಇಲ್ಲಿ ಒಂದು ಗಮನದಲ್ಲಿ ಇಟ್ಕೊಳ್ಬೇಕು, 18 ವರ್ಷದ ಒಳಗಿನ ಏನಾದ್ರೂ ಹೆಣ್ಮಕ್ಳು ಗಂಡ್ಮಕ್ಳು ಯಾರಾದ್ರೂ ಯೂಸ್ ಮಾಡ್ತೀನಿ ಅನ್ನೋದಾದ್ರೆ ಇದನ್ನ ನಿಂಬೆ ರಸದ ಬದಲು ಟೊಮೆಟೊ ರಸವನ್ನ ಹಾಕೊಳ್ಳಿ. ಆ ನಿಂಬೆ ರಸ ಬೇಡ. ನಾನಂತೂ ಆದಷ್ಟು ಹೇಳ್ತೀನಿ, 18 ವರ್ಷದ ಒಳಗಿನ ಮಕ್ಕಳು ಈ ಯಾವುದನ್ನು ಹಾಕೋದು ಬೇಡವೇ ಬೇಡ. ನ್ಯಾಚುರಲ್ ಆಗಿ ಸ್ಕಿನ್ ಒಂದು ರಿಪೇರಿ ಆಗುವಂತ ಶಕ್ತಿ ದೇವ್ರು ಕೊಟ್ಟಿರ್ತಾರೆ. ಆ ಟೈಮಲ್ಲಿ ಅದಕ್ಕೆ ತನ್ ತಾನೇನೆ ಅದು ಗ್ಲೋನು ಬರುತ್ತೆ, ಎಲ್ಲಾನು ಆಗತ್ತೆ. ನೆಕ್ಸ್ಟ್ ಇದನ್ನ ನಾವು ಪೇಸ್ಟ್ ಮಾಡ್ಲಿಕ್ಕೆ ಇಲ್ಲಿ ಹಾಲನ್ನಾದ್ರೂ ಹಾಕೋಬಹುದು, ಇಲ್ಲ ಮೊಸರು ಕೂಡ ಹಾಕೊಳ್ಬೋದು. ಆಯಿಲಿ ಸ್ಕಿನ್ ಇರೋರು ಇವೆರಡೂ ಬೇಡ, ರೋಸ್ ವಾಟರ್ ಅಲ್ಲಿ ನಾವು ಇದನ್ನ ಪೇಸ್ಟ್ ತರ ಮಾಡ್ಕೋಬಹುದು. ನಾನಿಲ್ಲಿ ಮೊಸರು ಜೊತೆ ಕಂಫರ್ಟಬಲ್ ಇದ್ದೀನಿ. ಸೊ ಹಾಗಾಗಿ 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನ ಒಂದ್ ತಿಕ್ ಪೇಸ್ಟ್ ಬರೋ ಹಾಗೆ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ನಾವು ಒಂದು ವಿಷಯವನ್ನ ಇಲ್ಲಿ ತಿಳ್ಕೊಳ್ಬೇಕು, ಪಿಗ್ಮೆಂಟೇಷನ್ ಅನ್ನೋದು ಬಹಳ ಒಂದು ಆ ಮೆಲನಿನ್ ನಮ್ಗೆ ಏನು ಸನ್ ಇದಕ್ಕೆ ಎಕ್ಸ್ಪ್ಲೋರ್ ಆಗುತ್ತೆ ಆ ಜಾಗದಲ್ಲಿ ಮೆಲನಿನ್ ಅನ್ನೋದು ಜಾಸ್ತಿ ಉತ್ಪತ್ತಿಯಾಗಿ ತುಂಬಾ ಡಾರ್ಕ್ ಆಗಿ ಬಂದ್ಬಿಟ್ಟಿರುತ್ತೆ. ಮತ್ತೆ ತುಂಬಾ ವರ್ಷಗಳಿಂದ ಇರೋರಿಗೆ ಅದು ಸ್ವಲ್ಪ ಟೈಮ್ ತಗೊಳುತ್ತೆ ಅದು ಹೋಗ್ಲಿಕ್ಕೆ. ಸೊ ಹಾಗಾಗಿ ಸ್ಕಿನ್ ಅನ್ನ ಲೈಟ್ ಮಾಡುತ್ತೆ. ಸೊ ಈ ಎಲ್ಲ ಒಂದು ನಾನು ಏನ್ ಫೇಸ್ ಪ್ಯಾಕ್ಸು, ಆಯಿಲ್ಸು ಮತ್ತೆ ಹೊಟ್ಟೆಗೆ ತಗೊಳ್ಳೋ ಅಂಥದ್ದೆಲ್ಲ ಹೇಳ್ತಾ ಇರ್ತೀನಿ, ಅದೆಲ್ಲಾನು ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ತಗೊಳ್ತಾ ಬಂದ್ರೆ ಖಂಡಿತ ನಾವು ಪಿಗ್ಮೆಂಟೇಷನ್ನ ಹೋಗ್ಲಾಡಿಸ್ಬೋದು. ಆದ್ರೆ ನಾವ್ ಇದನ್ನ ಸ್ವಲ್ಪ ನಂಬಿಕೆ ಇಟ್ಟು ಮನಸ್ಸನ್ನು ಕೂಡ, ಮತ್ತೆ ನಾವು ಮನಸ್ಸನ್ನ ಸ್ಟ್ರೆಸ್ ಫ್ರೀ ಆಗಿ ಇಟ್ಕೊಳ್ಬೇಕು. ನಾವು ಟೆನ್ಷನ್ಸ್ಗಳನ್ನ ತಗೊಳ್ಳೋದ್ರಿಂದ ಕೂಡ ನಮ್ಗೆ ಈ ನಮ್ಮ ಸ್ಕಿನ್ ಅಲ್ಲಿ ಎಲ್ಲ ಕಾಣುತ್ತೆ, ಹೇಳುತ್ತಲ್ಲ ಮುಖನೇ ಎಲ್ಲಾನು ಹೇಳುತ್ತೆ ಅಂತ. ಸೊ ನಮ್ಗೆ ಸ್ಟ್ರೆಸ್ ಕೂಡ ಕಡಿಮೆ ಮಾಡ್ಕೊಳ್ಬೇಕು, ನೀರ್ ಚೆನ್ನಾಗಿ ಕುಡಿಬೇಕು, ಹೊಟ್ಟೆಗೆ ಬ್ಯಾಲೆನ್ಸ್ಡ್ ಫುಡ್ ತಗೊಳ್ಬೇಕು. ಮತ್ತೆ ಇಲ್ಲಿ ನಾನು ಇನ್ನೊಂದು ಹೇಳ್ತೀನಿ, ಪಪ್ಪಾಯ ಮತ್ತೆ ಕ್ಯಾರೆಟು ಇಂಥವನ್ನ ಜಾಸ್ತಿ ತಗೊಳ್ಬೇಕು. ವಿಟಮಿನ್ ಎ ಇರುವಂತ ಅಂಶವನ್ನು ಕೂಡ ಜಾಸ್ತಿ ತಗೊಳ್ಬೇಕು. ಇದನ್ನ ನಾವು ಯಾವ್ದು ಬೆಸ್ಟ್ ಟೈಮ್ನಲ್ಲಿ ಯೂಸ್ ಮಾಡ್ಬೇಕು ಅಂತಂದ್ರೆ ನೈಟು ಟೈಮು. ಇದನ್ನ ಯಾವುದೇ ಕಾರಣಕ್ಕೂ ಬೆಳಗ್ಗೆ ಹೊತ್ತಾಗ್ಲಿ ಮಧ್ಯಾಹ್ನ ಹೊತ್ತಾಗ್ಲಿ ಹಾಕೋಬಾರ್ದು.
ಏನಕ್ಕೆ ಅಂದ್ರೆ ನಾವು ಇದರಲ್ಲಿ ಲೆಮನ್ನು ಅಥವಾ ಈ ಮೊಸರು, ಈ ಟೊಮ್ಯಾಟೊ ಇಂಥವೆಲ್ಲ ಹಾಕಿರ್ತೀವಲ್ವಾ, ಆಮೇಲೆ jayikaifacepack ಎಲ್ಲ ಹಾಕಿರ್ತೀವಿ. jayikaifacepack ಅಂತೂ ಕೆಲವರಿಗೆ ಸೂಟ್ ಆಗುತ್ತೆ, ಕೆಲವರಿಗೆ ಸ್ಕಿನ್ ಇರಿಟೇಷನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂಥವ್ರು ಒಂದ್ಸಾರಿ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ನಂತರ ಹಚ್ಕೊಳ್ಳಿ. ಆಮೇಲೆ ಎಲ್ಲೂ ಹೊರಗಡೆ ಹೋಗೋದೇ ಇಲ್ಲ ಅನ್ನೋ ಗ್ಯಾರಂಟಿ ಇದ್ರೆ ಮಾತ್ರ ಬೆಳಗಿನ ಟೈಮಲ್ಲಿ ಇದನ್ನ ಹಾಕೊಳ್ಬೋದು. ನಾನು ಸಜೆಸ್ಟ್ ಮಾಡೋ ರೀತಿ ಆದಷ್ಟು ನೈಟ್ ಹಚ್ಕೊಳ್ಳಿ. ಚೆನ್ನಾಗಿ ಒಂದ್ಸರಿ ಫೇಸ್ ವಾಶ್ ಮಾಡ್ಕೊಳ್ಳಿ. ನಾನು ಈಗಾಗಲೇ ಒಂದು ಟೋನರು, ಕ್ಲೆನ್ಸರ್ ಎಲ್ಲ, ಸೊ ನೀವು ಆ ವಿಡಿಯೋನ ಚೆಕ್ ಮಾಡಿ. ಇಲ್ಲ ಅಂದ್ರೆ ಇಲ್ಲಿ ಒಂದು ಕ್ವಿಕ್ ಆಗಿ ಹೇಳ್ಬಿಡ್ತೀನಿ. ಹಾಲು ಮತ್ತೆ ರೋಸ್ ವಾಟರ್ ಎರಡು ಸೇರಿ ನಮ್ಮ ಫೇಸನ್ನು ಒಂದ್ಸಾರಿ, ಇಲ್ಲ ರೋಸ್ ವಾಟರ್ ಬೇಡ, ಬೇಕಿದ್ರೆ ಬರೀ ಹಸಿ ಹಾಲಲ್ಲೇ ನಮ್ಮ ಫೇಸನ್ನು ಚೆನ್ನಾಗಿ ಒಂದು ಕಾಟನ್ನಿಂದ ನೀಟಾಗಿ ಕ್ಲೀನ್ ಮಾಡಿಕೊಂಡು ಒಂದ್ 2ರಿಂದ 3 ಸಾರಿ ನಂತರ ನಾವು ಈ ರೀತಿಯಾದ ಒಂದು ಫೇಸ್ ಪ್ಯಾಕನ್ನು ಹಾಕೋಬೇಕು. ಇದನ್ನ ಹಾಕೊಂಡು ಒಂದು ಜಾಸ್ತಿ ಡ್ರೈ ಮಾಡ್ಲಿಕ್ಕೆ ಏನ್ ಬೇಡ, ಒಂದು 15 ನಿಮಿಷ ಬಿಟ್ರೆ ಸಾಕು. ಇದು ನಾನು ಮೊಸರು ಹಾಕಿರೋದ್ರಿಂದ ಸ್ವಲ್ಪ ಲೇಟಾಗಿ ಡ್ರೈ ಆಗುತ್ತೆ. ಎಲ್ಲಿ ತೆಳು ಪದ್ರವಾಗಿದೆ ಅಲ್ಲಿ ಸ್ವಲ್ಪ ಬೇಗನೆ ಡ್ರೈ ಆಗಿದೆ, ನೋಡ್ತಾ ಇದ್ದೀರಲ್ಲ. ಈಗ ಇದು 15 ನಿಮಿಷ ಆಗಿದೆ. ಈಗ ಇದನ್ನ ನಾವು ಏನ್ ಮಾಡ್ಬೇಕು ಅಂದ್ರೆ ಹಾಗೇನೆ ಡೈರೆಕ್ಟ್ ಆಗಿ ವಾಶ್ ಮಾಡ್ಕೋಬಾರ್ದು. ಹಸಿ ಹಾಲು, ಆ ಪ್ಯಾಕೆಟ್ ಹಾಲನ್ನ ಯೂಸ್ ಮಾಡ್ಕೊಳ್ಬೋದು. ಈ ಹಾಲಲ್ಲಿ ನಾವು ಕಾಟನ್ ಇಂದ ಒಂದ್ಸರಿ ಈ ರೀತಿಯಾಗಿ ಚೆನ್ನಾಗಿ ಉಜ್ಲಿಕ್ ಹೋಗ್ಬಾರ್ದು, ಮೈಲ್ಡ್ ಆಗಿ ತೆಗಿಬೇಕಷ್ಟೇ ಅದನ್ನ. ಅದು ಒಣಗಿರೋದನ್ನ ಸ್ವಲ್ಪ ನಾವು ಅದನ್ನ ಒದ್ದೆ ಮಾಡಿ ಸ್ವಲ್ಪ ಲೂಸ್ ಆಗ್ಲಿಕ್ಕೆ ಇದ್ ಮಾಡ್ಬೇಕು. ಈ ರೀತಿಯಾಗಿ ನೀಟಾಗಿ ಒಂದ್ಸರಿ ರಬ್ ಮಾಡ್ಕೊಂಡ್ಬಿಟ್ರೆ ನಮ್ಗಿದೆಲ್ಲ ನೀಟಾಗಿ ಬಿಟ್ಕೊಳ್ಳುತ್ತೆ. ಫೇಸ್ಗೆ ಹಾಕುವಾಗ ನೆನ್ಪಿರ್ಲಿ, ಈ ರೀತಿ ಫೇಸ್ ಪ್ಯಾಕ್ಸ್ ಅನ್ನ ಮಾತಾಡಬಾರ್ದು. ಮಾತಾಡ್ಬಿಟ್ರೆ ನಮ್ಗೆ ರಿಂಕಲ್ಸ್ ಎಲ್ಲ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನಿವಾಗ ಮಧ್ಯಾಹ್ನ ಮಾಡ್ಕೊಳ್ತಾ ಇರೋದ್ರಿಂದ ಇವಾಗ ನಾನು ಫೇಸ್ಗೆ ಹಾಕೊಂಡಿಲ್ಲ, ಯಾಕಂದ್ರೆ ನನ್ಗೆ ಹೊರಗಡೆ ಹೋಗೋದಿದೆ. ನಾನು ಇವಾಗ ಇದನ್ನ ನೈಟ್ ಹಚ್ಕೊಳ್ತೀನಿ. ವಿಡಿಯೋಗೋಸ್ಕರ ನಾನು ಈಗ ಹಚ್ಚಿ ತೋರಿಸಿದೀನಿ. ಈ ಫೇಸ್ ಪ್ಯಾಕ್ ಸೂಟ್ ಆದ್ರೆ ಕಂಟಿನ್ಯೂಸ್ ಆಗಿ ಒಂದ್ ವಾರ ಹಚ್ಚಿ, ಸೂಟ್ ಆಗ್ಲಿಲ್ಲ ಅಂದ್ರೆ ಒಂದು 10 ದಿನ ಒಂದಿನ ಬಿಟ್ಟು ಒಂದಿನ ಹಚ್ಚಿ. ಇದನ್ನ ಈಗ ಚೆನ್ನಾಗಿ ಈ ತರ ವೈಪ್ ಮಾಡ್ಕೊಳ್ತಾ ಇದ್ದೀನಿ. ಮಾಡ್ಕೊಂಡು ನಂತರ ನಾವು ಮಾಮೂಲಿ ನೀರ್ನಲ್ಲಿ ವಾಶ್ ಮಾಡ್ಕೊಂಡು ಬರೋದಷ್ಟೇನೆ. ನೋಡ್ತಾ ಇದ್ದೀರಲ್ಲ, ಈಗ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಚೆನ್ನಾಗಿ ಇದನ್ನ ಒರೆಸ್ಬಿಟ್ಟು ನಾನು ನಿಮ್ಗೆ ಡಿಫ್ರೆನ್ಸ್ ಕೂಡ ತೋರಿಸ್ತೀನಿ. ಮತ್ತೆ ನಾವು ಈ ಪಿಗ್ಮೆಂಟೇಷನ್ಗೆ ಅಂತಾನೆ ಎಸ್ಪೆಷಲಿ Muleti powder ಆಗ್ಬೋದು, ಮಂಜಿಷ್ಟ ಪೌಡರ್ ಆಗ್ಬೋದು, ಮಸೂರ್ ದಾಲ್ ಪೌಡರ್ ಆಗ್ಬೋದು, ಮತ್ತೆ ನೀಮ್ ಪೌಡರು, jayikaifacepack powder, ಈ ರೀತಿಯಾಗಿ ಸುಮಾರು ಪೌಡರ್ಗಳು ಬರುತ್ತೆ. ಏನಾಗುತ್ತೆ ಅಂದ್ರೆ ಇದನ್ನ ನಾವು ಸ್ವಲ್ಪ ಸ್ವಲ್ಪ ತರ್ಸ್ಕೊಳ್ಲಿಕ್ಕಾಗಲ್ಲ, ದೊಡ್ಡ ದೊಡ್ಡ ಪ್ಯಾಕೆಟ್ಗಳನ್ನ ತರ್ಸ್ಕೊಳ್ಬೇಕು. ಮಿನಿಮಮ್ ಅಂದ್ರೂ 100-200 ಗ್ರಾಮ್ ತರ್ಸ್ಕೋಬೇಕು. ಕೆಲವೊಂದ್ ಸಾರಿ ಸ್ವಲ್ಪ ದಿನ ಮಾಡ್ತೀವಿ, ಕೆಲವೊಂದ್ ಸಾರಿ ಏನೋ ಮೂಡ್ ಸ್ವಿಂಗ್ ಆಗುತ್ತೆ, ಏನೋ ಆಗುತ್ತೆ, ಅವಾಗ ನಾವು ಮಾಡ್ಕೊಳ್ಳೋದಿಲ್ಲ, ಅವಾಗ ಅದೆಲ್ಲ ವೇಸ್ಟ್ ಆಗುತ್ತೆ. ಆದ್ರೆ ಇದೆಲ್ಲ ತುಂಬಾ ಒಳ್ಳೇದು, ಮಾಡಿದ್ರೆ ಮಾಡ್ಕೊಳ್ಬೋದು. ಇಲ್ಲ ಅಂದ್ರೆ ನಾವ್ ಈ ರೀತಿಯಾಗಿ DIYs ಕೂಡ ಮಾಡ್ಕೊಳ್ಬೋದು. ನಾನು ಈ Muleti powder ಎಲ್ಲ ಮಾಡಿ ಈಗಾಗ್ಲೇ ಒಂದ್ ನನ್ನ ಚಾನಲ್ ಅಲ್ಲಿ ತುಂಬಾ ಒಂದು ಹಳೆ ವಿಡಿಯೋ ಇದೆ, ಬಂಗುಗೆ ಅಂತಾನೆ, ನೀವು ಆ ವಿಡಿಯೋ ಒಂದ್ಸರಿ ಚೆಕ್ಔಟ್ ಮಾಡ್ಕೋಬಹುದು. ಬೇಕಿದ್ರೆ ಒಂದ್ಸರಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಸೊ ನೋಡ್ತಾ ಇದ್ದೀರಲ್ಲ ಕೈ ಡಿಫ್ರೆನ್ಸ್. ಡಿಯರ್ ವೀವರ್ಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ರಿಲೇಷನ್ಸ್ ವಿಡಿಯೋನ ಶೇರ್ ಮಾಡಿ, ಸಬ್ ಬಟನ್ ಅನ್ನ ಈಗಲೇ ಪ್ರೆಸ್ ಮಾಡಿ. Thank you for watching. Have a nice day. Take care. Bye bye.